ತೊರಣಸಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಂಗಯ್ಯನ ಅಗ್ರಹಾರದಲ್ಲಿ ಬರುವಂತಹ ಹಲವಾರು ರೈತರ ಜಮೀನುಗಳಲ್ಲಿ ಒತ್ತುವರಿಯಾಗಿದ್ದಂತಹ ಕಾಲುದಾರಿಯನ್ನ ಪೊಲೀಸ್ ಬಂದೋಬಸ್ತ್ನಲ್ಲಿ ಕಂದಾಯ ಇಲಾಖೆ ಹಾಗೂ ಸರ್ವೆ ಇಲಾಖೆ ಅಧಿಕಾರಿಗಳು ತೆರವುಗೊಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಎಸ್.ಎಂ.ವೆಂಕಟೇಶ್, ದಸಂಸ ಸಂಚಾಲಕರು ಮಾತನಾಡಿ, ತಾಲೂಕಿನ ಪ್ರತಿಯೊಂದು ಹಳ್ಳಿ ಹಳ್ಳಿಯೂ ಕಾಲುದಾರಿಯು ಹಾಗೂ ಬಂಡಿದಾರಿ ಒತ್ತುವರಿಯಾಗಿದೆ. ಅಲ್ಲದೆ ಸರ್ಕಾರಿ ಗೋಮಾಳ, ಗೋಕುಂಟೆ ಕೆರೆ, ರಾಜಕಾಲುವೆ ಸೇರಿದಂತೆ ಇನ್ನಿತರೆ ಒತ್ತುವರಿಯನ್ನ ತೆರವುಗೊಳಿಸಿ ಜನರಿಗೆ ಅನುಕೂಲ ಕಲ್ಪಿಸಲಿ ಎಂದು ಹೇಳಿದ್ದಾರೆ.
ಏನಿವತ್ತು ಮಾಸ್ತಿ ಹೋಬಳಿ ರಂಗಯ್ಯನಗ್ರಹಾರ ಗ್ರಾಮದ ಒಂದು ಸರ್ಕಾರಿ ನಕಾಶೆಯ ರಸ್ತೆಯನ್ನು ಇವತ್ತು ತಾಲೂಕು ದಂಡಾಧಿಕಾರಿಗಳ ಒಂದು ಸೂಚನೆಯಂತೆ ಮಾಸ್ತಿ ಹೋಬಳಿ ರಾಜಸ್ವ ನಿರೀಕ್ಷಕರಾಗಿರ್ತಕ್ಕಂಥ ನಾರಾಯಣಸ್ವಾಮಿ ಸರು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಪಂಚಾಯಿತಿ ಅಧ್ಯಕ್ಷರಾಗಿರೋ ಅಧ್ಯಕ್ಷರ ಒಂದು ಸಮ್ಮುಖದಲ್ಲಿ ಇವತ್ತು JCBಯನ್ನು ಬಳಸಿ ಒಂದು ಊರಿನ ಗ್ರಾಮಸ್ಥರ ಸಮ್ಮುಖದಲ್ಲಿ ಈ ನಕಾಶೆಯ ರಸ್ತೆಯನ್ನು ಇವತ್ತು ತೆರವುಗೊಳಿಸ್ತಾ ಇದ್ದಾರೆ. ಇದು ಒಂದು ಒಳ್ಳೆಯ ಬೆಳವಣಿಗೆ. ಇದೇ ರೀತಿ ಇಡೀ ತಾಲೂಕಿನಲ್ಲಿರ್ತಕ್ಕಂತಹ ಎಲ್ಲ ನಕಾಶೆಯ ರಸ್ತೆಗಳನ್ನು ಬಿಡಿಸಿದ್ರೆ ಇವತ್ತು ಸಾರ್ವಜನಿಕರಿಗೆ ಓಡಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಇವತ್ತು ಕೆಲವೊಂದು ಕೆರೆಗಳು ಸಹ ಒತ್ತುವರಿಯಾಗಿದ್ದಾವೆ, ಗುಂಡುತೋಪುಗಳನ್ನು ಒತ್ತುವರಿಯಾಗಿದ್ದಾವೆ, ಸರ್ಕಾರಿ ಕುಂಟೆಗಳು ಸಹ ಒತ್ತುವರಿಯಾಗಿದ್ದಾವೆ, ನಕಾಶೆ ರಸ್ತೆಗಳು ಸಹ ಒತ್ತುವರಿಯಾಗಿದ್ದಾವೆ. ಈ ಒಂದು ಏನು ಮಾಸ್ತಿ ಹೋಬಳಿಯ ರಾಜಸ್ವ ನಿರೀಕ್ಷಕರಾಗಿರ್ತಕ್ಕಂಥ ನಾರಾಯಣಸ್ವಾಮಿ ಸರ್ ಅವರ ಒಂದು ನೇತೃತ್ವದಲ್ಲಿ ಏನು ಕ್ರಮ ಕೈಗೊಂಡಿದ್ದಾರೆ, ಇದೇ ರೀತಿ ತಾಲೂಕಿನಾದ್ಯಂತ ಇರತಕ್ಕಂಥ ನಕಾಶೆ ರಸ್ತೆಗಳನ್ನು ಮತ್ತು ಸರ್ಕಾರಿ ಗುಂಡುತೋಪುಗಳನ್ನು, ಸರ್ಕಾರಿ ರಸ್ತೆಯನ್ನು ಮತ್ತು ಸರ್ಕಾರಿ ಕೆರೆಗಳನ್ನು, ಸರ್ಕಾರಿ ಕುಂಟೆಗಳನ್ನು ಒತ್ತುವರಿಯನ್ನು ತೆರವುಗೊಳಿಸಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ಮೂಲಕ ತಾಲೂಕು ದಂಡಾಧಿಕಾರಿಗಳಲ್ಲಿ ಮತ್ತು ಜಿಲ್ಲಾಧಿಕಾರಿಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ಜೈ ಭೀಮ್.